ನೋಡಿ ಫ್ರೆಂಡ್ಸ್, ನಾ ಇವತ್ತು belagavi ಯಲ್ಲಿ ನಡೆಯುತ್ತಿರುವಂತಹ ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ ಅವರ ವತಿಯಿಂದ belagavi ಯಲ್ಲಿ ವಸ್ತು ಪ್ರದರ್ಶನ ಇಟ್ಕೊಂಡಿದ್ದಾರೆ. ನಾವಿಲ್ಲಿ ಇದನ್ನು ನೋಡಲಿಕ್ಕೆ ಬಂದಿದ್ದೇನೆ. ಇದು ಇವತ್ತು ಮೂರನೇ ದಿನ, ಮೂವತ್ತು ನವೆಂಬರಲ್ಲಿ ಸ್ಟಾರ್ಟ್ ಆಗಿದೆ ಇದು.
ನೋಡಿ ಸ್ನೇಹಿತರೆ, ನಮ್ಮ ಪ್ರವಾಸೋದ್ಯಮ ಇಲಾಖೆಯ ಇಲಾಖೆಯದವರು belagavi ಜಿಲ್ಲೆಯಲ್ಲಿ ಇರುವಂತಹ ಸಿಪಿಎಡ್ ಗ್ರೌಂಡ್ ದಲ್ಲಿ ವಸ್ತು ಪ್ರದರ್ಶನವನ್ನು ಏರ್ಪ ಹಮ್ಮಿಕೊಂಡಿದ್ದಾರೆ. ಅದರ ಪ್ರಯುಕ್ತವಾಗಿ ನಾ ಇಲ್ಲಿ ಈಗ ಬಂದಿದ್ದೇನೆ. ಇಲ್ಲಿ ನಿಮ್ಗೆ ತೋರ್ಸೋಸ್ಕರ ಈ ವಸ್ತು ಪ್ರದರ್ಶನಕ್ಕೆ ಬಂದಿದ್ದೇನೆ. ಆಕ್ಚುಲಿ ನಾನು ನೈಟ್ ಬರಬೇಕಾಗಿತ್ತು, ಆ, ಸ್ವಲ್ಪ ನಾನು ಬೆಳಿಗ್ಗೆ ಬಂದಿದ್ದೇನೆ. ಆ, ಮತ್ತೆ ನೈಟ್ ಅನ್ನು ಕೂಡ ಬರ್ತೇನೆ. ಈಗ ನಿಮ್ಗೆ ವಿಡಿಯೋ ಈ ಮಾಡಿ ತೋರಿಸ್ತಾ ಇದ್ದೇನೆ, ನೋಡಬಹುದು ಎಷ್ಟೊಂದು ಸುಂದರವಾಗಿ ನಮ್ಮ ಎಲ್ಲ belagavi ಜಿಲ್ಲೆಯ ಆ, ಸುಪ್ರಸಿದ್ಧವಾದಂತ ಸವದತ್ತಿ ಆ, ಯಲ್ಲಮ್ಮನ ಗುಡ್ಡವನ್ನು ಇಲ್ಲಿ ನಮಗೆ ಯಾವ ರೀತಿ ಇದೆ ಎಂಬುದನ್ನ ಅದ್ಭುತವಾಗಿ ನಮಗೆ ಆ ವಸ್ತು ಪ್ರದರ್ಶನಕ್ಕೆ ಇಲ್ಲಿ ಮಾಡಿ ತೋರಿಸಿದ್ದಾರೆ. ನಿಮ್ಗೆ ತೋರಿಸ್ತಾ ಇದ್ದೇನೆ. ಇನ್ನು ಹಲವಾರು ಆ ಮಳಿಗೆಗಳನ್ನ ನಾವು ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾವೆ. ಅದೇ ರೀತಿ ಲೈಟ್ ಸಿಸ್ಟಮ್ ಅನ್ನು ಅದ್ಭುತವಾಗಿ ಮಾಡಿದ್ದಾರೆ, ನೋಡಬಹುದು. ನಿಮ್ಗೆ ತೋರಿಸ್ತಾ ಇದ್ದೇನೆ. ಮಳಿಗೆಗಳು ಇನ್ನೂ ಓಪನ್ ಆಗಿಲ್ಲ. ಆಕ್ಚುಲಿ ನೈಟ್ ಬರ್ಬೇಕಿಲ್ರಿ. ಇಲ್ಲಿ ನೋಡ್ತಾ ಇರಬಹುದು ನಮ್ಮ belagavi ಜಿಲ್ಲೆಯ ಫೇಮಸ್ ಹಾಲು ಕರ್ನಾಟಕ ಹ- ಸಹಕಾರಿ ಹಾಲು ಉತ್ಪಾದಕ ಮಹಾಮಂಡಳಿ ನಿಯಮಿತ ಅವ್ರದವರು ಅವ್ರದ್ದು ಒಂದು ಮಳಿಗೆ ಇಲ್ಲಿ ನೀಡಿದ್ದಾರೆ. ನಿಮಗೆ ತೋರಿಸ್ತೇನೆ ಯಾವ ರೀತಿ ಹಾಲಿನ ಕ್ಯಾನ ಇಟ್ಬಿಟ್ಟಾರೆ ಇಲ್ಲಿ ನೋಡಬಹುದು. ಇನ್ನೂ ರೆಡಿ ಮಾಡ್ತಾ ಇದ್ದಾರೆ ಇಲ್ಲಿ ನೋಡಬಹುದು. ಯಾಕಂದ್ರೆ ಈಗ ಸ್ಟಾರ್ಟ್ ಆಗಿ ಎರಡು ದಿನ ಆಯ್ತು. ಇದು ಹನ್ನೊಂದು ದಿನಗಳ ಕಾಲ ನಡೆಯುತ್ತೆ, ನೋಡಬಹುದು.
ಕ್ಲೀನ್ ಮಾಡ್ಬಿಟ್ಟು ಆ ಕಡೆ ಗ್ರೀನ್ ನೆಟ್ ಕಟ್ಟಿ ಥರ್ಮೋಕೋಲ್ ಹಾಕಿ ಪೈಪ್ ಒಳಗೆ ಹಾಕ್ಬೇಕು.
ಪೈಪ್ ಅಲ್ಲ, ಇಂಜಿನ್ ಚೇಂಜ್ ಮಾಡ್ಕೊಡ ಮೊದಲು ಮಿಷಿನ್ಗಳದೆಲ್ಲ ಒಂದು ಇದು ಮಾಡು.
ನೋಡ್ತಾ ಇರ್ಬೋದು ಮಿಲ್ಕ್ ಸೈಲೋ ಅಂತ ಕಸಿದು.
ಡ್ರಿಲ್ಲಿಂಗ್ ಮಿಷಿನ್ ನಾನು ಹಾಕಿ ಡ್ರಿಲ್ಲಿಂಗ್ ಮಿಷಿನ್ಗಳು ಎಲ್ಲ ಮಿಷಿನ್ಗಳಾದ್ಮೇಲೆ ಈ ಸಣ್ಣ ಸಣ್ಣ ಥಿಂಗ್ಸ್ಗಳು, ಮೀಟರ್ ಅವರು ಅವೆಲ್ಲ ಒಂದು ಕಡೆ ಕಟ್ಟ ಕಟ್ಟ ಮಾಡ್ತಾರೆ.
ಇನ್ನು ಕಾಮಗಾರಿ ನಡೀತಾ ಇದೆ ಇಲ್ಲಿ ನೋಡ್ತಾ ಇರ್ಬೋದು. ನಂದಿನಿ ಸ್ಟಾಲ್ ಇದು ನೋಡ್ತಾ ಇರ್ಬೋದು. ಇಲ್ಲೇ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯವರು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಎಲ್ಲ ಪಕ್ಷಿ ನೋಟ ನಾವು ಇಲ್ಲಿ ಕಾಣಬಹುದು, ನೋಡಬಹುದು, ನೋಡ್ತಾ ಇರಬಹುದು. ನಿಮಗೆ ಇಲ್ಲೇ ತೋರಿಸ್ತಾ ಇದ್ದೇನೆ ನೋಡಿ ಸ್ನೇಹಿತರೆ. ನರೇಗಾ ಯೋಜನೆ ಅಡಿಯಲ್ಲಿ ನಿರ್ವಹಿಸುವ ಪ್ರಮುಖ ಸಮುದಾಯಗಳು ಸೂಪರ್ ಆಗಿದೆ. ಒಮ್ಮೆ ನೀವು ಎಲ್ಲ ಫ್ಯಾಮಿಲಿ ಜೊತೆ ಬಂದ ಕಾಸಿಂದ ನೋಡಬಹುದು ಸರ. ಮತ್ತು ಸರ್ಕಾರದ ಸಾಧನೆಗಳನ್ನು ಸಹ ಇಲ್ಲಿ ಕಾಣಬಹುದು. ಜಲ ಜಲೋತ್ಸವ, ಸ್ವಚ್ಛ ಭಾರತ್ ಮಿಷನ್ ಹಾಗೂ ರಾಷ್ಟ್ರೀಯ ಜೀವನೋಪಾಯ ಅಭಿಯಾನ, ಲಿಂಗ ಲಿಂಗತ್ವ ಸಮಾನತೆಯ ರಾಷ್ಟ್ರಮಟ್ಟದ ಅಭಿಯಾನ ಚೇತನ ಹಾಗೂ ಕುಕ್ಕುಟ ಸಂಜೀವಿನಿ ಅಂದ್ರೆ ಕೋಳಿ ಸಾಕಾಣಿಕೆ ಬಗ್ಗೆ ಇರಬಹುದು, ಮತ್ಸ್ಯ ಸಂಜೀವಿನಿ ಬಗ್ಗೆ ನಿಮಗೆ ಆ ಸಾಧನೆ ಯೋಜನೆ ಉದ್ದೇಶಗಳನ್ನು ಸಹ ಇಲ್ಲಿ ಪ್ರತಿಯೊಂದನ್ನು ಸರ್ಕಾರದ ಯೋಜನೆಗಳ ಬಗ್ಗೆ ನಾವು ಇಲ್ಲಿ ಪಕ್ಷಿ ನೋಟವನ್ನು ಕಾಣಲು ಸಿಗ್ತೈತಿ, ನೋಡಬಹುದು.
ಇನ್ನು ಹಲವಾರು ಮಳಿಗೆಗಳನ್ನು ನಮಗೆ ಇಲ್ಲಿ ನೋಡ್ಲಿಕ್ಕೆ ಸಿಗ್ತೈತಿ ಸ್ನೇಹಿತರೆ, ನೋಡಬಹುದು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ belagavi ಅವರು ನೋಡಬಹುದು. ಹೆಣ್ಣು ಭ್ರೂಣ ಹತ್ಯೆ ಕುರಿತು ಮತ್ತು ಅದರ ಬಗ್ಗೆ ಒಂದು ಆ ಮಳಿಗೆಯನ್ನು ಇಲ್ಲಿ ಇಟ್ಟಿದ್ದಾರೆ, ನೋಡಬಹುದು.
ಹಾಂ ಹಾಂ ಹೌದು ರೀ, ಇನ್ನೂ ಟೈಮ್ ನಲ್ವ ನಲ್ವತ್ತೊಂದು ಐತಲ್ಲ ರೀ.
ನೋಡ್ತಾ ಇರಬಹುದು ಸ್ನೇಹಿತರೆ, ಇದು ಆರೋಗ್ಯ ಇಲಾಖೆದವರು ಎಲ್ಲ ಒಂದು ಮಳಿಗೆಯನ್ನು ಸ್ಥಾಪಿಸಿದ್ದಾರೆ. ಹೆಣ್ಣು ಭ್ರೂಣ ಹತ್ಯೆ ಮತ್ತು ಆರೋಗ್ಯದ ಬಗ್ಗೆ ಕುರಿತು ಮಾಹಿತಿಯನ್ನು ಇಲ್ಲಿ ನಮಗೆ ಇಲ್ಲಿ ವಸ್ತು ಪ್ರದರ್ಶನ ನೋಡಕ್ ಸಿಗ್ತೈತಿ, ನೋಡಬಹುದು. ನಿಮಗೆ ತೋರಿಸ್ತಾ ಇದ್ದೇನೆ. ಆರೋಗ್ಯ ಸೇವೆಗಳ ಗೌರ್ಮ ಕರ್ನಾಟಕ ಸರ್ಕಾರದ ಆರೋಗ್ಯ ಸೇವೆಗಳ ಬಗ್ಗೆ ಪ್ರತಿಯೊಂದನ್ನು ನಾವಿಲ್ಲಿ ಅದರ ಸಾಧನೆಗಳನ್ನು ನಾವಿಲ್ಲಿ ನೋಡಬಹುದು.
ಆಯ್ತು.
ನೋಡಿ ಸ್ನೇಹಿತರೆ, ಈ ವಸ್ತು ಪ್ರದರ್ಶನ ನಲವತ್ತೊಂದು ದಿನಗಳ ಕಾಲ ನಡೆಯುತ್ತೆ. ಬಂದ ಕಸೊಮ್ಮೆ ನೀವು ವಿಸಿಟ್ ಕೊಟ್ಟು ನೀವು ನೋಡಬಹುದು. ನಾ ಹನ್ನೊಂದು ದಿನ ಅಂತ ಇದ್ದೆ, ಸಾರಿ. ನೋಡಬಹುದು. ಮೈಸೂರ್ ಸ್ಯಾಂಡಲ್ ಸೋಪ್ದವ್ರದ್ದು ಮೈಸೂರ್ ಮಳಿಗೆಗಳು, ಇವರು ಸಹ ಇವ್ರದ್ದೊಂದು ಮಳಿಗೆಯಲ್ಲಿ ನೋಡ್ಲಿಕ್ಕೆ ಸಿಗ್ತೈತಿ, ನೋಡಬಹುದು. ಮಹಾನಗರ ಪಾಲಿಕೆ belagavi ಅವರ ಘನ ತ್ಯಾಜ್ಯ ನಿರ್ವಹಣೆ ಘಟಕ ಯಾವ ರೀತಿ ಇದೆ ಎಂಬುದನ್ನು ಇಲ್ಲೇ ನಮಗೆ ಡೆಮೋ ಮೂಲಕ ತೋರಿಸಿದ್ದಾರೆ, ನೋಡಬಹುದು. ಇಲ್ಲೇ ನಿಮಗೆ ತೋರಿಸ್ತಾ ಇದ್ದೇನೆ. ಆ ನೋಡ್ತಾ ಇರ್ಬೋದು, ಪಾರಂಪರಿಕ ತ್ಯಾಜ್ಯ ಸಂಸ್ಕರಣಾ ಘಟಕ ಅವರ ವತಿಯಿಂದ ಈ ಮಳಿಗೆಗಳನ್ನ ತೋರಿಸಿದ್ದಾರೆ. ಡೆಮೋ ಮೂಲಕ ನಿಮಗೆ ತೋರಿಸ್ತಾ ಇದ್ದೇನೆ. ಡೆಮೋ ಮೂಲಕ ತೋರಿಸ್ತಾ ತೋರಿಸಿದ್ದಾರೆ, ನೋಡಬಹುದು. ಹಸಿ ಕಸ, ಒಣ ಕಸ ಹಾಗೂ ಅಪಾಯಕಾರಿ ಸ್ಯಾನಿಟರಿ ಇರಬಹುದು, ಪ್ರತ್ಯೇಕವಾಗಿ ಬೇರ್ಪಡಿಸಿ ಯಾವ ರೀತಿ ಇದನ್ನು ಮಾಡಬೇಕೆಂಬುದನ್ನು ನಮಗೆ ಇಲ್ಲಿ ಡೆಮೋ ಮೂಲಕ ತೋರಿಸುವ ಪ್ರಯತ್ನ ಮಾಡಿದ್ದಾರೆ, ನೋಡಬಹುದು. ಇದು ಒಂದು ಒಳ್ಳೆಯ ಉದ್ದೇಶ ಅಂತ ಹೇಳಬಹುದು.